ಹಾಯ್ ಕಣ್ಮಣೀಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ Video ವಸ್ತು ಪ್ರದರ್ಶನ ಅಥವಾ ಎಕ್ಸಿಬಿಷನ್ದು. ನಾವು ಹೋಗಿದ್ದು ದಸರಾ ಆಗಿದ್ದು ನೆಕ್ಸ್ಟ್ ಡೇನೆ. ಇಲ್ಲಿ ನೋಡಿ, ಜನಸಾಗರ ತುಂಬಿ ತುಳುಕ್ತಿದ್ದಾರೆ. ಟಿಕೆಟ್ ಪ್ರೈಸ್ ಬಂದು ದೊಡ್ಡೋರಿಗೆ ಮೂವತ್ತು ರೂಪಾಯಿ, ಮಕ್ಕಳಿಗೆ ಟ್ವೆಂಟಿ ಫೈವ್ ರುಪೀಸ್. ಆ್ಯಕ್ಚುಲಿ ನನಗೆ ದಸರಾ ಎಲ್ಲ ಈವೆಂಟ್ಸಲ್ಲಿ ತುಂಬ ಇಷ್ಟ ಆಗಿದ್ದೆ ಎಕ್ಸಿಬಿಷನ್. ಏನಕ್ಕೆ ಅಂತ ಅಂದರೆ lightings, ಡೆಕೋರೇಷನ್ಸ್, ಗೇಮ್ಸ್ ಆ್ಯಂಡ್ ಒಳ್ಳೊಳ್ಳೆ ಥೀಮ್ಸ್. ಇದು ನೋಡಲಿಕ್ಕೆ ಎಷ್ಟು ಚೆಂದ ಇದೆಯೋ ಅಷ್ಟೇ ಹಾರ್ಡ್ ವರ್ಕ್ ಕೂಡ ಇರುತ್ತೆ. ಸೊ ಎಲ್ಲರಿಗೂ ಎಲ್ಲದಕ್ಕೂ ಅಪ್ರಿಷಿಯೇಟ್ ಮಾಡೋಣ.
ಮಾಡ್ಕೊಳ್ಳಿ. ಇಲ್ಲೂ ಕೂಡ ಹಾರ್ಟ್ ಬಲೂನ್ ಈವೆಂಟ್ ಇತ್ತು. ಒಂದು ಕಡೆ ಎಲ್ಲಿತ್ತು ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂತ ಇದ್ದರೆ ನಾನು ಅಪ್ಲೋಡ್ ಮಾಡಿರೋ Ahara mela ವಿಡಿಯೋನ ನೋಡಿ. ಅಭಿವೃದ್ಧಿ ಹಾಗೆ ಪಂಚಾಯತ್ ಇಲಾಖೆ ಕಡೆಯಿಂದ ಮಾಡೆಲ್ಸ್ ಮಾಡಿದ್ರು, ನಿಜವಾಗ್ಲೂ ಸಖತ್ತಾಗಿತ್ತು. ನೋಡಿ, ನನಗೆ ನನ್ನ ಸ್ಕೂಲ್ ಡೇಸ್ ನೆನಪಾಯಿತು. ಯಾರಾದರೂ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋ ಟ್ಯಾಲೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಾವು ಜೋರು ಮಾಡಿ ಕೇಳಲಿಲ್ಲ ಅಂತ ಅಂದರೆ ಎಲ್ಲೂ ಏನೂ ಕೆಲಸ ಆಗಲ್ಲ, ಏನಂತೀರಾ? ಇಲ್ಲಿನ ಕೆಲವು ಮಾಡೆಲ್ಗಳು ಎಷ್ಟು ರಿಯಲಿಸ್ಟಿಕ್ ಆಗಿತ್ತು ಗೊತ್ತಾ?
ರೈತ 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 ಅನ್ನ ಕೊಡುವ ದಾತ ಜೀತ ಜೀತ.
kannada ದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ.
ಆಡೋಣ ಬಾ, ಆಡೋಣ ಬಾ, ಒಂದಾಗಿ ನಾವೆಲ್ಲ ಈಗ.
ದಸ್ ರೂಪಾಯಿ ತುರ್ತಾರೆ.
ਹੈਂ?
ದಸ್ ರೂಪಾಯಿ ತುರ್ತಾರೆ.
ਦਸ ਰੁਪਏ ਦੇ
ತುರ್ತಾರೆ.
ਕੀ?
ಪ್ರತಿ ವರ್ಷ ಗ್ರಾಮೀಣ ಅಭಿವೃದ್ಧಿ ಹಾಗೆ ಗುಡಿ ಕೈಗಾರಿಕೆಗೆ ಅಂತಲೇ ಗೌರ್ಮೆಂಟ್ ಕಡೆಯಿಂದ ಕೋಟ್ಯಾಂತರ ರೂಪಾಯಿ ಅಮೌಂಟು ರಿಲೀಸ್ ಆಗುತ್ತೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಪಂಚತಂತ್ರ ವೆಬ್ಸೈಟಲ್ಲಿ ಹೋಗಿ ವಿಸಿಟ್ ಮಾಡಿ.
ಈ ಹಾಡು ತಂದಾನ, ಹಳ್ಳಿ ಪಾಡು ತರನಾನ, ನಮ್ ಭೂಮಿ ತಾಯಿ.
ನಾವಿಲ್ಲಿ ಈ ಗೇಮ್ನ ಆಡಿದ್ವಿ. ಹೇಗೆ ಆಡಿದ್ರೂ ನಂಬರ್ ಟೂಗೆ ಹೋಗ್ತಿತ್ತು. ಯಾಕೆ ಅಂತ ನಿಮಗೂ ಗೊತ್ತಿರುತ್ತೆ ಅಲ್ವಾ? ಯಾವುದೇ ಗೇಮ್ ಆದ್ರೂ ಕ್ರೇಜ್ಗೆ ಒಂದ್ಸಲ ಆಡಬೇಕು ಹೊರತು ಅದೇ ಹ್ಯಾಬಿಟ್ಸ್ ಆಗಬಾರ್ದು.
ಹೋಗ್ಬಿಟ್ಟ ಚಾರ್ಲ್ಸ್ ಹೋಗ್ಬಿಟ್ಟ, ಹೋಗ್ಬಿಟ್ಟ ಚಾರ್ಲ್ಸ್ ಹೋಗ್ಬಿಟ್ಟ.
ಈ ಎಲ್ಲ ಗೇಮ್ಸಲ್ಲಿ ನಿಮ್ಗೆ ಯಾವ ಗೇಮ್ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ. ಇಲ್ಲಿ ಒಂದಕ್ಕಿಂತ ಒಂದು ಸಖತ್ತಾಗಿ ಥ್ರಿಲ್ಲಿಂಗಲ್ಲಿದೆ. ಕೆಲವೊಂದು ಐಟಮ್ಸು ಎಕ್ಸಿಬಿಷನಲ್ಲಿ ಕಡಿಮೆಗೆ ಸಿಗುತ್ತೆ, ಆದರೆ ಯಾವುದನ್ನು ತಗೋಬೇಕು ಅನ್ನೋದು ನಮಗೆ ಗೊತ್ತಿರಬೇಕು ಅಷ್ಟೇ. Thank you for watching. ಇದೇ ಥರ Video ನಿಮಗೆ ಬೇಕು ಅಂತ ಅನ್ನೋದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.